ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ಪಾನ್ ಕಾರ್ಡ್ ಅಂದರೆ ನ್ಯೂ ಪಾನ್ ಕಾರ್ಡ್ನ ಯಾವ ರೀತಿ ನಿಮ್ಮ ಫೋನಲ್ಲಿ ನೀವೇ ಅಪ್ಲಿಕೇಶನ್ ಹಾಕಬೇಕನ್ನೋದನ್ನ ನಾನು ತುಂಬ ಸರಳವಾಗಿ ಯಾವುದೇ ತಪ್ಪಿಲ್ಲದೆ ವಿಡಿಯೋದಲ್ಲಿ ತುಂಬ ನಿಮ್ಗೆ ಅರ್ಥ ಆಗೋ ಭಾಷೆಯಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ನಿಮಗೆ ಸ್ಕಿಪ್ ಮಾಡೋದ್ರಿಂದ ದಯವಿಟ್ಟು ಹೇಳ್ತೀನಿ ಕೇಳಿ, ಸ್ಕಿಪ್ ಮಾಡೋದ್ರಿಂದ ಅರ್ಥ ಆಗಲ್ಲ. ಒನ್ ಟೈಮ್ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡ್ಕೊಬಿಟ್ರೆ ಪದೇ ಪದೇ ವಿಡಿಯೋ ನೋಡೋ ಅವಶ್ಯಕತೆನೇ ಇರಲ್ಲ, ನೀವೇ ಈಸಿಯಾಗಿ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಸೊ ನ್ಯೂ ಪಾನ್ ಕಾರ್ಡ್ನ ಯಾವುದೇ ರೀತಿ ತಪ್ಪಿಲ್ಲದೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಮತ್ತು ಅದನ್ನು ಒಂದೇ ದಿನದಲ್ಲಿ ನಿಮ್ಮ ಫೋನಲ್ಲಿ ಅದನ್ನು ಪ್ರಿಂಟ್ ಯಾವ ರೀತಿ ತಕ್ಕೊಳ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೊಂದು ಸಪೋರ್ಟಿವ್ ಆಗಿರುತ್ತೆ ಮತ್ತು ವಿಡಿಯೋ ಮಾಡಬೇಕನ್ನೋ ಆಸಕ್ತಿ ಕೂಡ ಬರುತ್ತೆ. ಅದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ನೋಡೋ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ, ನೀವು ತಿಳ್ಕೊಳ್ಬೋದು. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆಗಿ ವಾಟ್ಸಪ್ಪಲ್ಲಿ ಮೆಸೇಜು ಕೂಡ ಮಾಡಿ ನೀವು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡ್ಕೊಳ್ಬೋದು. ಮತ್ತು ಅಷ್ಟು ಗೊತ್ತಾಗಿಲ್ಲ ನಾನು ನಿಮ್ಮ ಜೊತೆ ಮಾತಾಡ್ಬೇಕನ್ನೋರು ಕೂಡ ಅಲ್ಲೇ ನಂಬರ್ ಇರುತ್ತೆ ವಾಟ್ಸಪ್ಪಲ್ಲಿ, ಡೈರೆಕ್ಟಾಗಿ ನೀವು ಕಾಲ್ ಮಾಡಿ ನೀವು ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಮತ್ತು ತಿದ್ದುಪಡಿ ಏನಾದರೂ ಇದ್ದರೆ ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ತಿದ್ದುಪಡಿ ವಿಡಿಯೋನ ಕೂಡ ನಾನು ಆಲ್ರೆಡಿ ಮಾಡಿರೋದನ್ನ ನೀವು ತುಂಬ ಈಸಿಯಾಗಿ ನೋಡ್ಕೊಳ್ಬೋದು. ನನ್ನ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗೋ ಭಾಷೆಯಲ್ಲಿ ಅರ್ಥ ಆಗೋ ಶಬ್ದಗಳನ್ನು ಯೂಸ್ ಮಾಡಿಕೊಂಡು ನಿಮಗೆ ಹೇಳ್ಕೊಟ್ಟಿರ್ತೀನಿ. ಸೊ ಅದಕ್ಕೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡಿಕೊಂಡು ಎನ್ ಎಸ್ ಡಿ ಎಲ್ ಅಂತ ಸರ್ಚ್ ಮಾಡಿ. ಎನ್ ಎಸ್ ಡಿ ಎಲ್ ಅಂತ ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. Online PAN application N S D L ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫಸ್ಟಿಗೆ ಕಾಣೋದ್ರ ಮೇಲೆ. ಆಮೇಲೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಟೈಪ್ ಅಂತ ಕೆಳಗಡೆ ಕಾಣಿಸುತ್ತೆ. ಅಲ್ಲಿ ನೀವು ನ್ಯೂ ಪಾನ್ ಇಂಡಿಯನ್ ಸಿಟಿಸನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಮತ್ತೆ ಯಾವುದನ್ನು ಕ್ಲಿಕ್ ಮಾಡ್ಕೊಳ್ಬೇಡಿ. ಕೆಳಗಡೆ ಫಾರಿನ್ ಸಿಟಿಸನು ಮತ್ತು ಕರೆಕ್ಷನ್ ಎಲ್ಲ ಕೇಳುತ್ತೆ, ಅದನ್ನೆಲ್ಲ ಕ್ಲಿಕ್ ಮಾಡ್ಕೊಳ್ಬೇಡಿ. Just new PAN Indian citizen ಅಂತ ನೀವು ಕ್ಲಿಕ್ ಮಾಡ್ಕೊಳ್ಳಿ. New PAN Indian citizen click ಮಾಡ್ಕೊಂಡಾದ್ಮೇಲೆ category ಕೇಳುತ್ತೆ, ಅಲ್ಲಿ ಇಂಡಿವಿಜುವಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಬಂದ ತಕ್ಷಣ ಟೈಟಲ್ ಕೇಳುತ್ತೆ, ಅಲ್ಲಿ ಶ್ರೀ ಶ್ರೀ ಶ್ರೀಮತಿ ಕುಮಾರಿ ಅಂತ ಕೇಳುತ್ತೆ. ಶ್ರೀ ಅಂದರೆ ಬಾಯ್ಸಿಗೆ, ಶ್ರೀಮತಿ ಅಂದರೆ ಹೆಣ್ಣು ಮಕ್ ಹೆಣ್ಮಕ್ಳಿಗೆ ಅಂದರೆ ಮದುವೆ ಆಗಿರೋರಿಗೆ, ಮದುವೆ ಆಗದಿರೋರಿಗೆ ಕುಮಾರಿ ಇರುತ್ತೆ. ಇಲ್ಲಿ ಲಾಸ್ಟ್ ನೇಮ್ ಕೇಳುತ್ತೆ. ಲಾಸ್ಟ್ ನೇಮ್ ಅಂದರೆ ಆಧಾರ್ ಕಾರ್ಡನಲ್ಲಿ ನಿಮ್ಮ ಸರ್ ನೇಮ್ ಏನಿರುತ್ತೆ ನೋಡ್ರಿ, ನಿಮ್ಮ ಅಡ್ಡ ಹೆಸರು, ಅದನ್ನು ಇಲ್ಲಿ ಫಸ್ಟಿಗೆ ಲಾಸ್ಟ್ ನೇಮನ್ನ ಸೆಲೆ ಬರಿಬೇಕು. ಆಮೇಲೆ ಸರ್ ನೇಮ್ ಆದಮೇಲೆ ಫಸ್ಟ್ ನೇಮ್ ಕೇಳುತ್ತೆ. ಫಸ್ಟ್ ನೇಮ್ ಅಂದರೆ ನಿಮ್ಮ ನೇಮ್ನ ಹಾಕಿ, ಮಿಡಲ್ ನೇಮ್ ಅಂದರೆ ನಿಮ್ಮ ತಂದೆ ಹೆಸರಾಗಿರುತ್ತೆ. ಇದನ್ನು ಸರಿಯಾಗಿ ನೋಡ್ಕೊಂಡು ಹಾಕಿ. ಮಿಡಲ್ ನೇಮ್ ಅಂದರೆ ನಿಮ್ಮ ತಂದೆ ಹೆಸರು, ಫಸ್ಟ್ ನೇಮ್ ಅಂದರೆ ನಿಮ್ಮ ಹೆಸರು, ಸರ್ ನೇಮ್ ಅಂದರೆ ನಿಮ್ಮ ಅಡ್ಡ ಹೆಸರಾಗಿರುತ್ತೆ. ಇಷ್ಟು ಹಾಕೊಂಡಾದ್ಮೇಲೆ ಡೇಟ್ ಆಫ್ ಬರ್ತ್ ಆಧಾರ್ ಕಾರ್ಡಲ್ಲಿ ಏನಿದೆ ಅದೇ ಥರ ಹಾಕೊಳ್ಳಿ. ರಾಂಗ್ ಎಲ್ಲ ಮಿಸ್ ಮ್ಯಾಚ್ ಎಲ್ಲ ಮಾಡ್ಕೊಳ್ಬೇಡಿ. ಡೇಟ್ ಆಫ್ ಬರ್ತ್ ಎಲ್ಲ ಸರಿಯಾಗಿರೋದನ್ನೇ ನೋಡಿಕೊಂಡು ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನೇ ಡೇಟ್ ಆಫ್ ಬರ್ತ್ ಹಾಕಿ.
ಆಮೇಲೆ email I D main important ಅಂದರೆ ಇಮೇಲ್ I D. ನೀವು ಏನು ಇಮೇಲ್ I D ಹಾಕ್ತಿರಲ್ವ ಅದಕ್ಕೆ ಪ್ರಿಂಟ್ ಬರೋದು. ಸೊ ನಿಮಗೆ ಒಂದು ಅರ್ಜೆಂಟ್ ಪ್ರಿಂಟ್ ಬೇಕಂದರೆ ಇಮೇಲ್ I ಡಿನ ಸರಿಯಾಗಿ ಹಾಕಿ. ಸೊ ಇಮೇಲ್ I ಡಿಗೆ ಒಂದು ಪ್ರಿಂಟನ್ನು ಅವರು ಕಳಿಸ್ತಾರೆ ಸಬ್ಮಿಟ್ ಆದಮೇಲೆ. ಆಮೇಲೆ ಫೋನ್ ನಂಬರ್ ಅಂತೂ ಆಧಾರ್ ಕಾರ್ಡಿಗೆ ಯಾವ್ದು ಲಿಂಕ್ ಇರುತ್ತೆ ಅದೇ ಫೋನ್ ನಂಬರ್ ಕೊಡಿ. ನಿಮ್ಗೆ ಇಷ್ಟ ಬಂದಿರೋದು ಕೊಡಬೇಡಿ, ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನ್ ನಂಬರ್ ಕೊಡಿ. ಅದೇ ರೀತಿ ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಪ್ಚರ್ ಕೊ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ I am not robot ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕೊಡಿ. ಸಬ್ಮಿಟ್ ಮೇಲೆ ಕೊಟ್ಟ ತಕ್ಷಣ ಇಲ್ಲಿ ಟೋಕನ್ ನಂಬರ್ ಬರುತ್ತೆ. ಸೊ ಇದನ್ನು ಸ್ಕ್ರೀನ್ಶಾಟ್ ತಕ್ಕೊಂಡು ತೆಗೆದಿಟ್ಕೊಳ್ಳಿ, ಇಲ್ಲಾಂದರೆ ಬರ್ದಾದರೂ ಇಟ್ಕೊಳ್ಳಿ, ಇದು ಬೇಕಾಗತ್ತೆ ಅರ್ಧಕ್ಕೆ ನಿಂತರೆ. ಆಮೇಲೆ ಕಂಟಿನ್ಯೂ ಅಪ್ಲಿಕೇಶನ್ ಮೇಲೆ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ. Submit digital E K Y C, ಆಮೇಲೆ ಸ್ಕ್ಯಾನರ್ಡ್ ಕಾಪಿ ಇ ಬರುತ್ತೆ, ಆಮೇಲೆ ಲಾಸ್ಟಿಗೆ ಫಿಸಿಕಲ್ ಬರುತ್ತೆ. ಸೊ ನಮ್ಗೆ ಅರ್ಜೆಂಟಿಗೆ ಬೇಕಂದರೆ ಆಧಾರ್ ಕಾರ್ಡಲ್ಲಿರೋ ಫೋಟೋ ಥರನೇ ಬರುತ್ತೆ. ಫಸ್ಟಿಗೆ ಇರೋದನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಈ ರೀತಿ ಸ್ಕ್ರೋಲ್ ಮಾಡಿ ಆಧಾರ್ ಕಾರ್ಡಲ್ಲಿರೋ ಲಾಸ್ಟ್ ಫೋರ್ ಡಿಜಿಟ್ ನಂಬರನ್ನ ನೀವು ಇಲ್ಲಿ ಮೆನ್ಷನ್ ಮಾಡಿ. Last four digit number mention ಮಾಡಾದ್ಮೇಲೆ ಕೆಳಗಡೆ ಎಸ್ ಅಂತ ಕೊಡಿ. ಏನಕ್ಕಂತ ಅಂದರೆ ಆಧಾರ್ ಕಾರ್ಡಲ್ಲಿರೋ ಥರನೇ ಫೋಟೋ ಬೇಕಂತ ಕೇಳುತ್ತೆ, ಎಸ್ ಕೊಡಿ. ಕೆಳಗಡೆ ಎಲ್ಲ ಸರಿ ಇದೆ ಎಲ್ಲ ನೋಡಿ, ನಿಮ್ಮ ನೇಮ್ ಸರಿಯಾಗಿದೆ ಇಲ್ಲ ಒಂದು ಸಲ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಮತ್ತೇನು ಫಿಲಪ್ ಮಾಡೋದು ಬೇಡ. ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಚೆಕ್ ಮಾಡ್ಕೊಂಡಾದ್ಮೇಲೆ ಓಕೆ ನನ್ನ ನೇಮ್ ಎಲ್ಲ ಸರಿ ಇದೆ ಅಂತ ಅಂದಮೇಲೆ ಮತ್ತೆ ನೀವು ಅಪ್ಲಿಕೇಶನ್ ಕಂಟಿನ್ಯೂ ಮಾಡಿ. ಆಮೇಲೆ ಜೆಂಡರ್ ಕೇಳತ್ತೆ, ಮೇಲು ಫೀಮೇಲ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಅಲ್ಲಿ. ಅದಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಇದೇನಂತ ಅಂದರೆ ನಿಮ್ಮ ತಂದೆ ತಂದೆ ಹೆಸರು ಹಾಕ್ಬೇಕಿರತ್ತೆ. ಅಂದರೆ ಇವಾಗ ಏನಂತ ಅಂದರೆ ಫಸ್ಟಿಗೆ ನಿಮ್ಮ ತಂದೆ ಇಲ್ಲಿ ಸರ್ ನೇಮ್ ಕೇಳತ್ತೆ, ತಂದೆದು ಸರ್ ನೇಮ್ ಹಾಕಿ. ಅದಾದಮೇಲೆ ಅವ್ರ ತಂದೆ ಹೆಸರು ಫ ಕೇಳತ್ತೆ, ಫಸ್ಟ್ ನೇಮು. ಅಂದರೆ ನಿಮ್ಮ ತಂದೆ ಹೆಸರು ಆದಮೇಲೆ ಫಸ್ಟ್ ನೇಮ್ ಅವ್ರದ್ದು ತಂದೆ ಹೆಸರು, ನಿಮ್ಮ ತಂದೆ ಹೆಸರು ಆದಮೇಲೆ ಮಿಡಲ್ ನೇಮು ಅವ್ರ ತಂದೆ ಹೆಸರು ಆಗಿರತ್ತೆ. ಸೊ ಇದನ್ನು ಹಾಕೊಳ್ಳಿ, ಇದು ವೆರಿ ಸಿಂಪಲ್. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕ್ಕಿಂತ ಮುಂಚೆ ಸೇವ್ ಮೇಲೆ ಕೊಡಿ. ಸೇವ್ ಆದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಇವಾಗ ನೆಕ್ಸ್ಟ್ ಮೇಲೆ ಜಸ್ಟು ಕೆಳಗಡೆ ಬಂದುಬಿಟ್ಟು ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೇವ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋ ಇನ್ಕಮ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಯಾವುದನ್ನು ನೀವು ಫಿಲಪ್ ಮಾಡೋದು ಬೇಡ, ರೆಸಿಡೆಂಟ್ ಅಡ್ರೆಸ್ಸು, ಆಫೀಸ್ ಅಡ್ರೆಸ್ ಯಾವುದನ್ನು ಫಿಲಪ್ ಮಾಡಬೇಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಟೆಲಿಫೋನ್ ನಂಬರ್ ಕೇಳುತ್ತೆ, ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಇಮೇಲ್ I D ಇರುತ್ತೆ. ಅದೇ ರೀತಿ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಸೇವ್ ಅಂತ ಇರುತ್ತೆ, ಸೇವ್ ಮಾಡ್ಕೊಳ್ಳಿ. ಕೆಳಗಡೆ ಬಂದು ನೆಕ್ಸ್ಟ್ ಮೇಲೆ ನೆಕ್ಸ್ಟ್ ಅಂತ ಬಟನ್ ಇರುತ್ತೆ. ಸೊ ಕೆಳಗಡೆ ನೀವು ಇವಾಗ ಫ್ರೆಂಡ್ಸ್ ಇಲ್ಲೆಲ್ಲ ಸೇವ್ ಆದಮೇಲೆ ಕೆಳಗಡೆ ನೆಕ್ಸ್ಟ್ ಬಟನ್ ಇರುತ್ತೆ. ಬಂದುಬಿಟ್ಟು ನೆಕ್ಸ್ಟ್ ಹೊಡೆದ ಮೇಲೆ ನೆಕ್ಸ್ಟ್ ಪೇಜ್ ಹೋಗುತ್ತೆ. ಇಲ್ಲಿ ಏನು ಫಿಲಪ್ ಮಾಡೋದು ಬೇಡ, ನೀವು ಕೆಳಗಡೆ ಪಿನ್ ಕೋಡ್ ಹಾಕಿದ್ರೆ ಆಟೋಮೆಟಿಕ್ಲಿ ಅದೇ ಫಿಲಪ್ ಆಗುತ್ತೆ. ಪಿನ್ ಕೋಡ್ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿ, ಆಟೋಮೆಟಿಕ್ಲಿ ಇಲ್ಲಿ ನೋಡಿ ಅದೇ ಫಿಲಪ್ ಆಯಿತು. ಸೊ ನೀವು ಅದೇ ರೀತಿ ಮಾಡಿ. ಕೆಳಗಡೆ ಬಂದು ಇಂಡಿಯನ್ ಸಿಟಿಸನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಡಿಯನ್ ಸಿಟಿಸನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಹಾಕಿ. ಆಮೇಲೆ ನಿಮ್ಮ ಸಿಟಿ ಕೇಳುತ್ತೆ, ನಿಮ್ದು ಏನು ಸಿಟಿ ಇದೆ ಆ ಸಿಟಿನ ಹಾಕಿ. ಹಾಕಿದ ತಕ್ಷಣ ಕೆಳಗಡೆ ಫೇಚ್ ಅಂತ ಇದೆ, ಸಿಟಿನೆಲ್ಲ ಕರೆಕ್ಟಾಗಿ ಹಾಕಾದ್ಮೇಲೆ ಫೇಚ್ ಅಂತ ಇದೆ. ಫೇಚ್ ಕೊಟ್ಮೇಲೆ ಇಲ್ಲಿ ಕೆಳಗಡೆ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ಹೋಗಿ ಸೇವ್ ಮತ್ತು ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಇಲ್ಲೆಲ್ಲ ಬರುತ್ತೆ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸು. ಇಲ್ಲಿ ಸೆಲ್ಫ್ ಅಂತ ಕೊಡಿ, ಹಿಮ್ಸೆಲ್ಫ್ ಅಂತ ಕೊಟ್ಟು ಕೊಡಿ. ಇಲ್ಲೆಲ್ಲ ಪ್ಲೇಸು ಅಂದರೆ ನೀವು ಯಾವ ಪ್ಲೇಸಲ್ಲಿ ಹಾಕ್ತಾ ಇದ್ದೀರಾ, ನಿಮ್ಮ ತಾಲೂಕು ನೇಮ್ ಹಾಕಿ.
ತಾಲೂಕು ನೇಮ್ ಹಾಕಾದ್ಮೇಲೆ ಕೆಳಗಡೆ ಸಬ್ಮಿಟ್ ಬಟನ್ ಇರುತ್ತೆ, ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಸೇವ್ ಮಾಡಿಕೊಂಡು ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಾದ ತಕ್ಷಣ ಈ ರೀತಿ ಮತ್ತೆ ಓಪನ್ ಆಗುತ್ತೆ. ಇಲ್ಲಿ ಫಸ್ಟಿಗೆ ಪರ್ಸ್ನಲ್ ಡೀಟೇಲ್ಸಲ್ಲಿ ಫಸ್ಟಿಗೆ ಆಧಾರ್ ಕಾರ್ಡ್ ಏಟ್ ನ ಎಂಟು ನಂಬರ್ಗಳನ್ನು ಫಸ್ಟ್ ಇರೋ ಎಂಟು ನಂಬರ್ಗಳನ್ನು ಹಾಕಿ. ಅದೇ ರೀತಿ ಎಲ್ಲ ಡೀಟೇಲ್ಸ್ ಸರಿಯಾಗಿದೆ ಅಂತ ಎಲ್ಲ ಒಂದು ಸಲ ನೀವು ಚೆಕ್ ಮಾಡಿ. ನೀವು ಹಾಕಿರೋ ಡೀಟೇಲ್ಸ್ ಸರಿ ಇದೆನಾ ತಪ್ಪಿದೆನಾ ಎಲ್ಲ ಒಂದು ಸಲ ಸರಿಯಾಗಿ ಚೆಕ್ ಮಾಡಿ. ಆಮೇಲೆ ಏನಾದರೂ ಮಿಸ್ಟೇಕ್ ಇದ್ದರೆ, ಅಕಸ್ಮಾತ್ ಜೆಂಡರಲ್ಲಿ ಮೇಲ್ ಇದ್ದಲ್ಲಿ ಫೀಮೇಲ್ ಆಗಿದ್ರೆ, ಆಮೇಲೆ ಡೇಟ್ ಆಫ್ ಬರ್ತ್ ಮಿಸ್ ಇದ್ದರೆ, ಏನಾದರೂ ಒಂದು ಮಿಸ್ ಇದ್ದರೆ ಆಗುತ್ತೆ. ಅದೇ ರೀತಿ ಕೆಳಗಡೆ ಪೇಮೆಂಟ್ ಆಪ್ಷನ್ ಕೇಳುತ್ತೆ. ಪೇಮೆಂಟ್ ನೀವು ಜಸ್ಟ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಯಿತು. ನೂರ ಒಂಬತ್ತು ರೂಪಾಯಿ ನೂರ ಆರು ರೂಪಾಯಿ ಕಟ್ ಆಗುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಯು ಪಿ I ಆದರೂ ಯೂಸ್ ಮಾಡಿ, U P I I D ಆದರೂ ಯೂಸ್ ಮಾಡಿ, ಸ್ಕ್ಯಾನ್ ಆದರೂ ಮಾಡಿ. ಪೇಮೆಂಟ್ ಮಾಡಾದ ತಕ್ಷಣ ಪೇಮೆಂಟ್ ಮಾಡಿ ಸ್ವಲ್ಪ ವೇಟ್ ಮಾಡಿ, ಪೇಮೆಂಟ್ ಪ್ರೊಸೆಸಿಂಗಲ್ಲೇ ಇರುತ್ತೆ. ಅದಾದಮೇಲೆ ಈ ರೀತಿ ಬರುತ್ತೆ. ಸಕ್ಸಸ್ ಅಂತ ನಿಮಗೆ ಇಲ್ಲಿ ಎಲ್ಲ ಕಾಣಿಸುತ್ತೆ ನೋಡಿ. ಪೇಮೆಂಟಿಂದು ಸಕ್ಸಸ್ ಆದಮೇಲೆ ಕಂಟಿನ್ಯೂ ಕೆಳಗಡೆ ಇರುತ್ತೆ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಕೆಳಗಡೆ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಥೆಂಟಿಕೇಟ್ ಅಂತ ಇರುತ್ತೆ ಕೆಳಗಡೆ. ಸೊ ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇ ಸೈನ್ ಅಂತ ಬರುತ್ತೆ. ಅಥೆಂಟಿಕೇಟ್ ಆದಮೇಲೆ continue with K Y C ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲೆಲ್ಲ ಒ ಟಿ ಪಿನ ಹಾಕಿ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅಲ್ಲಿ ಒ ಟಿ ಪಿನ ಹಾಕಿ. ಕೆಳಗಡೆ ಸಬ್ಮಿಟ್ ಇರುತ್ತೆ, ಸಬ್ಮಿಟ್ ಕೊಡಿ. ಸಬ್ಮಿಟ್ ಆದ ತಕ್ಷಣ ಮುಗಿಲಿಲ್ಲ, ನೆಕ್ಸ್ಟ್ ಪ್ರೊಸೆಸ್ ಮತ್ತೆ ಇದೆ. ಇಲ್ಲಿ ಕಂಟಿನ್ಯೂ ಇ ಸೈನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಆಮೇಲೆ ಇಲ್ಲಿ ಆಧಾರ್ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಸೆಂಡ್ ಒ ಟಿ ಪಿ ಕೊಡಿ. ಆಮೇಲೆ ಆಧಾರ್ ಕಾರ್ಡಿಗೆ ಇನ್ನೊಂದು ಒ ಟಿ ಪಿ ಬರುತ್ತೆ. So send O T P ಕೊಟ್ಟು ಆಧಾರ್ ಕಾರ್ಡಿಗೆ ಬಂದಿರೋ ಒ ಟಿ ಪಿನ ನೀವು ಹಾಕಿ ವೆರಿಫೈ ಒ ಟಿ ಪಿ ಕೊಟ್ಬಿಟ್ರೆ ನಿಮ್ಮದು ಮುಗೀತು, ಅಪ್ಲಿಕೇಶನ್ ಡನ್, ಇಷ್ಟೇ. ಆಮೇಲೆ ಅಕ್ನಾಲಜ್ಮೆಂಟ್ ಕಾಪಿ ಓಪನ್ ಆಗುತ್ತೆ. ಅದನ್ನು ಪಾಸ್ವರ್ಡು ಸಿಂಪಲ್ ಆಗಿರುತ್ತೆ ಓಪನ್ ಮಾಡೋದು. ನಿಮ್ಮದು ಡೇಟ್ ಆಫ್ ಬರ್ತ್ನ ಯಾವುದೇ ಸ್ಪೇಸ್ ಕೊಡದೆ, ಯಾವುದೇ ಬಾರು ಚಿಹ್ನೆಗಳನ್ನ ಕೊಡದೆ ಡೈರೆಕ್ಟಾಗಿ ನಿಮ್ಮ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಿ. ಅಂದರೆ ಇಲ್ಲಿ ಅಲ್ಲಿ ನಿಮಗೆ ಫಾರ್ಮೆಟ್ ಕಾಣಿಸುತ್ತೆ. ಅಂದರೆ ನಾವೆಲ್ಲ ಬಾರೆಲ್ಲ ಹಾಕಿ ಡೇಟ್ ಆಫ್ ಬರ್ತ್ ಬರಿತೀವಿ, ಆ ಥರ ಬೇಡ, ಡೈರೆಕ್ಟಾಗಿ ಹಾಕಿದ್ರೆ ಓಪನ್ ಆಗುತ್ತೆ. ಈ ಅಕ್ನಾಲಜ್ಮೆಂಟ್ ಪ್ರಿಂಟ್ ತಗೊಳ್ಳಿ. ಅಂದರೆ ನೀವು ಇವತ್ತು ಹಾಕಿದ್ರೆ ನಾಳೆ ಮಾರ್ನಿಂಗ್ ಅನ್ನೋ ಅಷ್ಟರಲ್ಲಿ ನಿಮಗೆ ಮೇಲಿಗೆ ಒಂದು ಪ್ರಿಂಟ್ ಬಂದಿರತ್ತೆ. ಅದು ಪ್ರಿಂಟ್ನ ನೀವು ತಗೊಳ್ಬೋದು. ಇಲ್ಲಾಂದರೆ ಒನ್ ವೀಕ್ ಬಿಟ್ಟು ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಒಂದು ಫಿ ಕಾರ್ಡ್ ಬಂದಿರತ್ತೆ. ಸೊ ವೆರಿ ಸಿಂಪಲ್ ಆಗಿದೆ. ನಾನು ಸ್ಪೀಡ್ ಹೇಳಿರ್ತೀನಿ, ನೀವು ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ comment ಮಾಡಿ, ಕಾಲ್ ಮಾಡಿ ತಿಳ್ಕೊಳ್ಳಿ ಏನಾದ್ರು ಡೌಟ್ ಇದ್ದರೆ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ನಾನು government job update, scholarship update ಹಾಗೂ ಇನ್ನಿತರ ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತೀನಿ. ಅದೇ ರೀತಿ ಅಪ್ಲಿಕೇಶನ್ ಹಾಕೋದನ್ನು ಕೂಡ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.